ಮಾದರಿ ಅಧ್ಯಾಪಿಕೆ. ಆಕಸ್ಮಿಕವಾಗಿ ಸುಶೀಲಾ ಟೀಚರನ್ನು ಒಂದು ಬಟ್ಟೆ ಅಂಗಡಿಯಲ್ಲಿ ಭೇಟಿಯಾದೆ. ಹಲವಾರು ವರ್ಷಗಳ ನಂತರದ ಭೇಟಿಯಾಗಿತ್ತು ಅದು. ಟೀಚರಿಗೆ ನನ್ನ ಪರಿಚಯ ಸಿಕ್ಕಲು ಸಾಧ್ಯತೆ ಕಡಿಮೆಯಾಗಿತ್ತು. ಪ್ರಾಯ ಸಾಧಾರಣ ಎಂಬತ್ತು ಎಂಬತ್ತೆರಡು ಆಗಿರಬಹುದು. ಸಣ್ಣದಾಗಿ ಬಾಗಿದ ಬೆನ್ನು, ತಲೆಗೂದಲು ಹಣ್ಣಾಗಿದ್ದರೂ ಕೂದಲಿನ ಉದ್ದ ಕಡಿಮೆಯಾಗಿರಲಿಲ್ಲ. ಕನ್ನಡಕ ಧರಿಸಿದ್ದರೂ ಮುಖದ ವರ್ಚಸ್ಸು ಮಾಸಿರಲಿಲ್ಲ. ಟೀಚರ್ ಕಾಣದಂತೆ ತಪ್ಪಿಸಿಕೊಂಡು ಹೋಗಬೇಕೆಂದುಕೊಂಡಿದ್ದೆ. ಟೀಚರ್ ಎಲ್ಲಿಯಾದರೂ ಆ ಹಳೆಯ ವಾಚುಕಳ್ಳತನದ ಬಗ್ಗೆ ನೆನಪಿಸಿಕೊಂಡರೆ ಛೆ, ನಾಚಿಕೆಯ ವಿಷಯ. ನನ್ನ ಜೊತೆಗೆ ಹೆಂಡತಿಯೂ ಇದ್ದಾಳೆ. ಅವಳೆಲ್ಲಿಯಾದರೂ ನನ್ನ ಪೂರ್ವಚರಿತ್ರೆ ತಿಳಿದರೆ ಟೀಚರನ್ನು ಕಾಣದಂತೆ ತಪ್ಪಿಸಿಕೊಳ್ಳುವುದೇ ಬುದ್ಧಿ. ಆದರೂ ಸುಶೀಲಾ ಟೀಚರ್ ಅಂದು ಆ ವಿಷಯವನ್ನು ಆ ರೀತಿಯಲ್ಲಿ ಮುಗಿಸಿದ್ದರಿಂದಲ್ಲವೇ ನಾನು ದೊಡ್ಡ ಅವಮಾನದಿಂದ ಪಾರಾದದ್ದು. ಇಲ್ಲದಿದ್ದರೆ ನೆನಪಿಸಿಕೊಳ್ಳಲೇ ಸಾಧ್ಯವಿಲ್ಲ. Gopal sir, Satyanarayan sir, Savita teacher ಇವರ್ಯಾರಾದರೂ ಆಗಿದ್ದರೆ ನಾನು ಅಂದೇ ಆತ್ಮಹತ್ಯೆ ಮಾಡಬೇಕಾಗಿ ಬರುತ್ತಿತ್ತು. ಸುಶೀಲಾ ಟೀಚರನ್ನು ಕಡೆಗಣಿಸಿ ಮುಂದೆ ಹೋಗಲು ಮನಸ್ಸಾಕ್ಷಿ ಒಪ್ಪಲಿಲ್ಲ. ಎಲ್ಲಿಯಾದರೂ ಟೀಚರ್ ಆ ವಿಷಯವನ್ನು ನೆನಪಿಸಿದರೂ ಅದು ಹಳೆಯ ಘಟನೆ ಅಲ್ವಾ ಎಂದು ನಕ್ಕು ಸುಮ್ಮನಾಗಿಸಬಹುದಲ್ಲ. ಅವರಿಗೆ ಎಂಬತ್ತು ಎಂಬತ್ತೆರಡರ ಪ್ರಾಯದವರಿಗಿರುವ ನೆನಪಿನ ಶಕ್ತಿ ಮಾತ್ರವೇ ಕಾಣಬಹುದು. ಇನ್ನೂ ಎಲ್ಲಾದರೂ ಕಾಣಲು ಸಿಗದಿದ್ದರೆ ನಾನು ಕೂಡ ಒಬ್ಬ ಅಧ್ಯಾಪಕನಲ್ವೇ? ಅದು ಕೂಡ ರಾಷ್ಟ್ರಪತಿಯಿಂದ ಉತ್ತಮ ಅಧ್ಯಾಪಕನಿಗಿರುವ ಪ್ರಶಸ್ತಿ ಪಡೆದ ಅಧ್ಯಾಪಕ. ಇದ್ದ ಧೈರ್ಯವನ್ನೆಲ್ಲ ಒಗ್ಗೂಡಿಸಿಕೊಂಡು ಟೀಚರ್ ಬಳಿಗೆ ನಡೆದೆ. ನಮಸ್ತೆ ಟೀಚರ್. ನಮಸ್ತೆ. ನನ್ನ ಗುರುತು ಸಿಕ್ಕಿತೆ? ಒಮ್ಮೆ ನನ್ನನ್ನೇ ಎವೆಯಿಕ್ಕಿದೆ ನೋಡಿ. ಇಲ್ಲ, ನಾನು ಕಲಿಸಿದ್ದೇನೆಯೇ? ಹೌದು ಟೀಚರ್, ಹತ್ತನೇ ತರಗತಿಯಲ್ಲಿ ನನ್ನ ಕ್ಲಾಸ್ ಟೀಚರ್ ಆಗಿದ್ದೀರಿ. ಲೆಕ್ಕ ಕೂಡ ಕಲಿಸಿದ್ದೀರಿ. ನೆನಪಾಗುತ್ತಿಲ್ಲ, ಏನು ಹೆಸರು? ಮನೋಜ್ ಮನೋಜ್ ಕುಮಾರ್. ಓ, ಏನು ಕೆಲಸ? ನಾನು ಅಧ್ಯಾಪಕ. ಒಳ್ಳೆಯದು, ಯಾಕೆ ಈ ಕೆಲಸವನ್ನೇ ಆಯ್ಕೆ ಮಾಡಿದ್ದು? ಟೀಚರ್ನಂತೆಯೇ ಆಗಬೇಕೆಂಬ ಆಸೆ. ಟೀಚರ್ ನಕ್ಕು, ಅದೇನು ನಂಗೆ ಅಷ್ಟೊಂದು ವಿಶೇಷತೆ? ಟೀಚರ್, ಒಮ್ಮೆ ತರಗತಿಯಲ್ಲಿ ಒಬ್ಬ ಉದಯಶಂಕರ್ ಎಂಬುವನು ವಾಚುಕಳ್ಳತನವಾದ ಘಟನೆ ನಿಮಗೆ ನೆನಪಿದೆಯೇ? ಒಂದು ನಿಮಿಷ ಆಲೋಚಿಸಿದ ಟೀಚರ್, ಹಾಂ, ಸ್ವಲ್ಪ ಮಟ್ಟಿಗೆ ನೆನಪಿದೆ. ಅದು ಕುಂಬಳೆ ಶಾಲೆಯ ಟೀಚರ್ ಮಗನಲ್ವಾ? ಹಾಂ, ಹೌದು ಟೀಚರ್. ಉದಯಶಂಕರ್ನ ತಂದೆ ದುಬಾಯಿಯಿಂದ ತಂದು ಕೊಟ್ಟ ವಾಚು ಅವನು ಮೊದಲ ಬಾರಿಗೆ ಶಾಲೆಗೆ ಕಟ್ಟಿಕೊಂಡು ಬಂದಿದ್ದ. ಅವನನ್ನು ಕಂಡಾಗ ಎಲ್ಲರಿಗೂ ಅಸೂಯೆಯಾಗಿತ್ತು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಅವನು ಕೈತೊಳೆಯಲು ಹೊರಗೆ ಹೋಗುವಾಗ ವಾಚನ್ನು ಬಿಚ್ಚಿ ಅವನ ಒಂದು ಸ್ಟೀಲ್ ಪೆಟ್ಟಿಗೆಯಲ್ಲಿ ಇಡುವುದು ನನ್ನ ಕಣ್ಣಿಗೆ ಬಿತ್ತು. ತರಗತಿಯಲ್ಲಿ ಅವನಿಗೆ ಮಾತ್ರವೇ ಅಂತಹ ಪೆಟ್ಟಿಗೆ ಇದ್ದಿದ್ದು. ಉಳಿದವರೆಲ್ಲ ಊಟ ಮಾಡುವ ಗಡಿಬಿಡಿಯಲ್ಲಿದ್ದರು. ನನ್ನ ತಂದೆ ಇಂತಹ ವಾಚನ್ನು ಈ ಜನ್ಮದಲ್ಲಿ ನನಗೆ ತೆಗೆದುಕೊಡಲು ಸಾಧ್ಯವಿಲ್ಲ. ಇಷ್ಟೊಂದು ಹಣ ತಂದೆಗೆ ಒಂದು ವರ್ಷ ಕೂಲಿ ಕೆಲಸ ಮಾಡಿದರೂ ಸಿಕ್ಕಲು ಹೋಗುವುದಿಲ್ಲ. ಎಲ್ಲ ನಿಮಿಷಗಳೊಳಗೆ ನಡೆದಿತ್ತು. ವಾಚ್ ನನ್ನ ಕೈಗೆ ಒಳ ಉಡುಪಿನೊಳಗೆ ಅಡಗಿಸಿಟ್ಟೆ. ಹೃದಯ ಬಡಿತವು ತಾಳ ತಪ್ಪಿತು. ಮೈಯೆಲ್ಲ ಬೆವರಿ ಗದ್ದೆಯಾಗಿತ್ತು. ಬೇಡವಾಗಿತ್ತು ಈ ಟೆನ್ಷನ್ ಮರಣ ತನಕ ಕಾಣಬಹುದೇ? ಹಾಗೆಲ್ಲ ಆಲೋಚಿಸಿದರೆ ನಮ್ಮ ಆಸೆಗಳು ನೆರವೇರಬೇಡವೇ? ಉದಯ್ ಶಂಕರ್ ಬಂದವನೇ ಮೊದಲು ತನ್ನ ಪೆಟ್ಟಿಗೆಯನ್ನು ತೆರೆದು ನೋಡಿದ. ವಾಚ್ ಇಲ್ಲ. ಅವನ ಕಣ್ಣು ಒದ್ದೆಯಾಯಿತು. ಮಾತನಾಡದೆ ಹಾಗೆಯೇ ಕುಳಿತ.
ಪಾಪ, ಪರವಾಗಿಲ್ಲ, ಅವನ ತಂದೆ ಈಗಲೂ ದುಬಾಯಿಯಲ್ಲೇ ಅಲ್ಲವೇ? ಅಮ್ಮ, ಟೀಚರ್, ಮುಂದಿನ ಬಾರಿ ಬರುವಾಗ ಹೊಸತೊಂದು ತರಬಹುದು. ನನ್ನ ತಂದೆಗೆ ಕೂಲಿ ಕೆಲಸ, ತಾಯಿ ವಕೀಲರ ಮನೆಯ ಕೆಲಸದಾಳು. ಶಾಲೆಯ ಫೀಸು ಕೊಡುವುದೇ ಕೊನೆಯ ದಿನಗಳಲ್ಲಿ ಅಥವಾ ಮುಂದಿನ ತಿಂಗಳು. ಮಧ್ಯಾಹ್ನ ಸುಶೀಲಾ ಟೀಚರ್ ಹಾಜರಿ ತೆಗೆಯಲು ಬಂದಾಗ ಉದಯಶಂಕರ್ ಅಳುತ್ತಾ ವಿಷಯ ತಿಳಿಸಿದ. ಟೀಚರ್ ಕೋಪಗೊಳ್ಳಲಿಲ್ಲ, ಬೊಬ್ಬೆ ಹಾಕಲಿಲ್ಲ. ಅವನ ಕೈ ಹಿಡಿದು ಸಮಾಧಾನ ಮಾಡಿದರು. ಎದ್ದು ನಿಂತು ಎಲ್ಲರೆಡೆಗೊಮ್ಮೆ ನೋಡಿ ಹೇಳಿದರು, ಮಕ್ಕಳೇ, ಇವನ ವಾಚನ್ನು ಯಾರು ತೆಗೆದಿದ್ದಾರೆ? ಅದು ಯಾರೇ ಆದರೂ ಅದನ್ನು ಅವನಿಗೆ ಮರಳಿಸಬೇಕು. ಇಂತಹ ಸ್ವಭಾವ ಒಳ್ಳೆಯದಲ್ಲ. ತರಗತಿಯಲ್ಲಿ ಮೌನ ಆವರಿಸಿತು. ಮಧ್ಯಾಹ್ನ ನಂತರದ ಮೊದಲ ಪಿರಿಯಡ್ ಟೀಚರ್ ಮಾತು ಕೇಳಿ ವಾಚು ಮರಳಿಸಬೇಕೆಂದು ತೋರುತ್ತಿತ್ತು. ಆದರೆ ಹೇಗೆ? ಎಲ್ಲರೂ ನನ್ನನ್ನು ಜೀವನ ಪೂರ್ತಿ ವಾಚು ಕಳ್ಳನೆಂದು ಕರೆಯುವುದಿಲ್ಲವೇ? ಟೀಚರ್ ಎಲ್ಲರಲ್ಲೂ ಎದ್ದು ನಿಂತುಕೊಳ್ಳಲು ಆಜ್ಞಾಪಿಸಿದರು. ಎಲ್ಲರಿಗೂ ಕಣ್ಣು ಮುಚ್ಚಿ ನಿಲ್ಲಲು ಹೇಳಿದರು. ಯಾರೂ ಕೂಡ ಅರ್ಧದಲ್ಲಿ ಕಣ್ಣು ತೆರೆದು ನೋಡಬಾರದು ಎಂದು ಎಚ್ಚರಿಸಿದರು. ಆ ವಾಚು ತೆಗೆದವರು ಅದನ್ನು ಅಂಗಿಯ ಜೇಬ್ನಲ್ಲಿ ಇಡಬೇಕು. ನಾನು ಒಬ್ಬೊಬ್ಬರಾಗಿ ಜೇಬು ಪರಿಶೋಧಿಸಿಕೊಂಡು ಬರುತ್ತೇನೆ. ಯಾರ ಜೇಬಿನಿಂದ ಅದು ಸಿಕ್ಕಿದೆಂದು ಯಾರಿಗೂ ಗೊತ್ತಾಗದು. ಅಂತೆಯೇ ನಾನು ಅದನ್ನು ಯಾರಲ್ಲೂ ಹೇಳುವುದೂ ಇಲ್ಲ. ಹಾವ್, ಹೃದಯದ ಭಾರ ಕಡಿಮೆಯಾದಂತೆ ಅನುಭವ. ಬಿಕ್ಕಿ ಅಳಬೇಕೆಂದು ತೋರಿತು. ಟೀಚರ್ ಕಾಲು ಹಿಡಿದು ಕ್ಷಮಾಪಣೆ ಕೇಳಬೇಕೆಂದು ಮನಸ್ಸು ಎಚ್ಚರಿಸುತ್ತಿತ್ತು. ಏನೇ ಆದರೂ ಉದಯ್ ಶಂಕರ್ಗೆ ಗೊತ್ತಾಗಬಾರದು. ಎಲ್ಲ ಟೀಚರ್ ಹೇಳಿದ ಹಾಗೆಯೇ ನಡೆಯಿತು. ಎಲ್ಲರೂ ಕಣ್ಣು ಮುಚ್ಚಿದರು ಎಂಬುದನ್ನು ನಾನು ಅರ್ಧ ಕಣ್ಣು ತೆರೆದು ನೋಡಿ ಖಾತರಿಪಡಿಸಿಕೊಂಡೆ. ಪಕ್ಕನೆ ವಾಚು ತೆಗೆದು ಜೇಬಿಗಿಳಿಸಿದೆ. ಟೀಚರ್ ನನ್ನ ಜೇಬಿಗೆ ಕೈ ಹಾಕುವಾಗ ತಲೆ ತಿರುಗಿದಂತಾಯಿತು. ಡೆಸ್ಕಿನಲ್ಲಿ ಬಿಗಿಯಾಗಿ ಹಿಡಿದುಕೊಂಡ ಕಾರಣ ಕೆಳಗೆ ಬೀಳಲಿಲ್ಲ. ಗೊತ್ತಾದದ್ದು ಟೀಚರಿಗೆ ಮಾತ್ರ ಅಲ್ವೇ? ಅಷ್ಟೇ ಸಮಾಧಾನ ತಂದುಕೊಂಡೆ. ನೂರು ಗ್ರಾಂ ತೂಕದ ವಾಚು ಪಾಕೆಟ್ನಿಂದ ಹೋದಾಗ ನೂರು ಕಿಲೋ ಭಾರ ಕಡಿಮೆಯಾದಂಥ ಅನುಭವ. ಇನ್ನು ನನ್ನ ಜೀವನದಲ್ಲಿ ಒಮ್ಮೆಯೂ ಇಂಥ ಕೆಲಸಕ್ಕೆ ಇಳಿಯಲಾರೆ. ಸುಶೀಲಾ ಟೀಚರ್ ಮೇಲಾಣೆ ಸತ್ಯ. ಎಲ್ಲರಲ್ಲಿಯೂ ಕಣ್ಣು ಮುಚ್ಚಿಯೇ ನಿಲ್ಲಲು ಟೀಚರ್ ಆಗಾಗ ಸೂಚಿಸುತ್ತಿದ್ದರು. ನನ್ನ ನಂತರವೂ ಹನ್ನೊಂದು ಮಕ್ಕಳಿದ್ದರು. ವಾಚು ನನ್ನ ಜೇಬಿನಿಂದ ಸಿಕ್ಕಿದಾಗ ಟೀಚರ್ ಕಣ್ಣು ತೆರೆಯಲು ಹೇಳಿದರೆ ಮುಗಿಯಿತು, ಎಲ್ಲರಿಗೂ ಗೊತ್ತಾಗಬಹುದು. ಭಾಗ್ಯ, ಟೀಚರ್ ಕೊನೆಯ ವಿದ್ಯಾರ್ಥಿಯ ಜೇಬು ಪರಿಶೀಲಿಸಿದ ನಂತರವೇ ತಿರುಗಿ ಬಂದದ್ದು. ವಾಚು ಸಿಕ್ಕಿದ ಸಂತೋಷ ವಾರ್ತೆ ಟೀಚರ್ ಹೇಳಿದರು. ಎಲ್ಲರಿಗೂ ಕಣ್ಣು ತೆರೆಯಲು ಹೇಳಿದರು. ಅವರೇ ಆ ವಾಚನ್ನು ಉದಯಶಂಕರ್ನ ಕೈಗೆ ಕಟ್ಟಿದರು. ಜತೆಗೆ ಎಲ್ಲರಿಗಾಗಿ ಒಂದು ಉಪದೇಶವು, ಮತ್ತೊಬ್ಬರನ್ನು ದಾರಿ ತಪ್ಪಿಸುವಂತ ಯಾವುದೇ ವಸ್ತು ಶಾಲೆಗೆ ತರಬಾರದು. ಮರುದಿನ ಉದಯಶಂಕರ್ನ ಕೈಯಲ್ಲಿ ಆ ವಾಚು ಇರಲಿಲ್ಲ. ಜೊತೆಗೆ ಅವನಲ್ಲಿ ಮಾತ್ರವಿದ್ದ ಆ ಸ್ಟೀಲ್ ಪೆಟ್ಟಿಗೆಯು. ಅದರ ನಂತರ ಸುಶೀಲಾ ಟೀಚರನ್ನು ಕಾಣುವಾಗ ಏನೋ ಒಂಥರ ಆಗುತ್ತಿತ್ತು. ಇಂದು ಕೂಡ ಈಗಲೂ ಈ ಬಟ್ಟೆಯ ಅಂಗಡಿಯಲ್ಲಿ ಅವರ ಮುಂದೆ ನಿಲ್ಲುವಾಗಲೂ ಅದೇ ಇರಿಸು ಮುರಿಸು. ಆದುದರಿಂದಲೇ ಮೊದಲು ಅವರ ಮುಂದೆ ಹೋಗಲು ಹಿಂಜರಿದದ್ದು. ಟೀಚರ್ ನೆನಪಿನ ಶಕ್ತಿಯನ್ನು ಇನ್ನೊಮ್ಮೆ ಪರೀಕ್ಷಿಸಿ ನೋಡಬೇಕೆಂದೆನಿಸಿತು. ಟೀಚರೇ, ಅವತ್ತು ವಾಚು ಕದ್ದ ವಿದ್ಯಾರ್ಥಿಯನ್ನು ನೆನಪಿದೆಯೇ? ಅದೇಗೆ ನಾನು ನೆನಪಿಸಿಕೊಳ್ಳೋದು? ಪ್ಯಾಕೆಟ್ ಪರಿಶೀಲಿಸುವ ಸಮಯದಲ್ಲಿ ನಾನು ಕೂಡ ಕಣ್ಣು ಮುಚ್ಚಿದ್ದೆ. ನಾನು ನಿಂತ ಭೂಮಿಯೇ ಕುಸಿದಂತೆ ಭಾಸವಾಯಿತು. ಇಹ ಪ್ರಜ್ಞೆ ತಪ್ಪಿದವನಂತೆ ಟೀಚರನ್ನು ಬಿಗಿಯಾಗಿ ಅಪ್ಪಿಕೊಂಡೆ. ಕಣ್ಣೀರು ಎಷ್ಟು ನಿಯಂತ್ರಿಸಿದರೂ ಕಣ್ಣೀರಿನಿಂದ ಹೊರಜಾರುತ್ತಿತ್ತು. ಹೀಗೆಯೂ ಕೆಲವರು ದೇವರೇ ಕಣ್ಣು ಮುಂದೆ ಬಂದು ನಿಂತಂತ ಅನುಭೂತಿ.
ಟೀಚರೇ, ಒಂದು ದೊಡ್ಡ ತಪ್ಪು ಮಾಡಿದರೂ ತಪ್ಪು ಮಾಡಿದವನ ಘನತೆಗೆ ಒಂದಿಷ್ಟು ಕಳಂಕ ಬಾರದಂತೆ ಪ್ರಶ್ನೆಯನ್ನು ಪರಿಹರಿಸಿಕೊಟ್ಟಿರಲ್ಲ. ಅಷ್ಟೇ ಅಲ್ಲ, ಉದಯಶಂಕರ್ನಿಗೂ ಒಂದು ಒಳ್ಳೆಯ ಪಾಠವನ್ನು ನೀಡಿದಿರಿ. ಅಂದಿನಿಂದ ವಾಚು ಮಾತ್ರವಲ್ಲ, ಪೆಟ್ಟಿಗೆಯನ್ನು ಕೂಡ ಬಹಿಷ್ಕರಿಸಿದನಲ್ಲ. ಟೀಚರೇ, ನೀವೇ ನನ್ನ ಜೀವನದ ಮಾದರಿ ವ್ಯಕ್ತಿ. ಇಂದಿನಿಂದ ಅದು ದುಪ್ಪಟ್ಟು ಆಯಿತು. ನೀವೇ ಉತ್ತಮ, ಅತ್ಯುತ್ತಮ ಮಾದರಿ ವ್ಯಕ್ತಿ. ಕಾಲು ಮುಟ್ಟಿ ನಮಸ್ಕರಿಸಿದಾಗ ತಲೆಗೆ ಕೈ ಇಟ್ಟು ಅನುಗ್ರಹಿಸಿದರು. ಹೋಗುವ ಸಮಯದಲ್ಲಿ ಟೀಚರಲ್ಲಿ ಹೇಳಬೇಕೆನಿಸಿತು, ಆ ವಾಚು ಕಳ್ಳ ನಾನೇ ಟೀಚರ್ ಎಂದು. ಆದರೆ ಹೇಳಲಿಲ್ಲ. ಟೀಚರ್ ಮನಸ್ಸಿಗೆ ನೋವಾದರೆ ಇಲ್ಲ, ನನ್ನಿಂದಾಗಿ ಅವರಿಗೆ ನೋವಾಗಬಾರದು. ಇದು ವಿದ್ಯಾಭ್ಯಾಸವು, ಸೌಕರ್ಯಗಳು, ಅವಕಾಶಗಳು, ಉಪದೇಶಗಳು, ಉಪದೇಶಿಗಳು ಅಗತ್ಯಕ್ಕಿಂತಲೂ ಹೆಚ್ಚು ಇರುವ ಈ ಲೋಕದಲ್ಲಿ ಸುಶೀಲಾ ಟೀಚರ್ನಂತಹ ಮಾದರಿ ವ್ಯಕ್ತಿಗಳು ಸಿಗುವುದು ವಿರಳ. ಶಿಕ್ಷೆಯು ಒಂದು ಅಪರಾಧಕ್ಕೆ ಶಾಶ್ವತ ಪರಿಹಾರವಲ್ಲ. ಹಾಗೆ ಆಗಿರುತ್ತಿದ್ದರೆ ಲೋಕ ಎಂದೋ ಬದಲಾಗುತ್ತಿತ್ತು. ಬಾಯಲ್ಲಿ ಹೇಳುವ ಉಪದೇಶಗಳು ಕಿವಿಗೆ ಅಪ್ಪಳಿಸಿ ಹೊರಗೆ ಹೋಗುವುದಷ್ಟೇ. ನಾವು ಕಾಣುತ್ತಿರುವುದು ಅದು ಹೃದಯದೊಳಗೆ ಅಚ್ಚಳಿಯದೆ ಉಳಿಯುವುದಿಲ್ಲ. ಆದರೆ ಸುಶೀಲಾ ಟೀಚರ್ ಈ ಒಂದು ಘಟನೆಯ ಮೂಲಕ ಒಂದು ತಲೆಮಾರನ್ನು ಸನ್ಮಾರ್ಗದಲ್ಲಿ ನಡೆಸಿದವರು. ಅದ್ಭುತ ಮಾದರಿ ವ್ಯಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.